Praise the Lord. ಇಂದು ನೀವು ಈ ವಿಡಿಯೋ ನೋಡುತ್ತಿರುವಾಗ ಒಂದು ವಿಷಯ ನೆನಪಿಟ್ಟುಕೊಳ್ಳಿ. ನಿಮ್ಮ ಜೀವನದಲ್ಲಿ ನಡೆಯುತ್ತಿರುವುದು ಎಲ್ಲವೂ ಗೊಂದಲ ಅನಿಸಿದರೂ ಅದು ಗುರಿಯಿಲ್ಲದೆ ನಡೆಯುತ್ತಿಲ್ಲ. ನಿಮ್ಮ ಕಣ್ಣೀರು ವ್ಯರ್ಥವಲ್ಲ, ನಿಮ್ಮ ಕಾಯುವಿಕೆ ಖಾಲಿಯಲ್ಲ, ನಿಮ್ಮ ನೋವಿಗೆ ಅರ್ಥವಿದೆ. ಏಕೆಂದರೆ ಇಂದು ದೇವರು ನಿಮಗೆ ಹೇಳಲು ಬಯಸುವ ಮಾತಿದು: ನಾನು ನಿಮ್ಮನ್ನು ಹಾಳು ಮಾಡುತ್ತಿಲ್ಲ, ನಾನು ನಿಮ್ಮನ್ನು ಮತ್ತೆ ಕಟ್ಟುತ್ತಿದ್ದೇನೆ. ನಾನು ನಿಮ್ಮನ್ನು ಕಡಿಮೆ ಮಾಡುತ್ತಿಲ್ಲ, ನಾನು ನಿಮ್ಮನ್ನು ತಯಾರಿಸುತ್ತಿದ್ದೇನೆ. ಪ್ರಿಯ ದೇವರ ಮಕ್ಕಳೇ, ಯೇಸು ಕ್ರಿಸ್ತನ ನಾಮದಲ್ಲಿ ನಿಮಗೆಲ್ಲರಿಗೂ ಶುಭಾಶಯಗಳು. ನೀವು ನೋಡುತ್ತಿರುವುದು the word of Jesus ministry. ನಿಮಗೆ ಯಾವುದೇ ಪ್ರಾರ್ಥನಾ ವಿನಂತಿ ಇದ್ದರೆ ಪರದೆಯ ಮೇಲೆ ಕಾಣುವ ವಾಟ್ಸ್ಆಪ್ ಸ್ಕ್ಯಾನರ್ ಅನ್ನು ಸ್ಕ್ಯಾನ್ ಮಾಡಿ ಅಥವಾ ಈ ಸಂಖ್ಯೆಗೆ ಮೆಸೇಜ್ ಮಾಡಿ six three zero five three nine six one nine five. ನಾವು ನಿಮ್ಮಿಗಾಗಿ ಪ್ರಾರ್ಥಿಸುತ್ತಿದ್ದೇವೆ. ಮತ್ತು ನೀವು ಈ ಮಿನಿಸ್ಟ್ರಿಯನ್ನು ಸಪೋರ್ಟ್ ಮಾಡಬೇಕೆಂದರೆ ಪರದೆಯ ಮೇಲೆ ಕಾಣುವ ಆಫರಿಂಗ್ ಸ್ಕ್ಯಾನರ್ ಅನ್ನು ಸ್ಕ್ಯಾನ್ ಮಾಡಿ ಅಥವಾ ಈ ಸಂಖ್ಯೆಗೆ ನಿಮ್ಮ ಆಫರಿಂಗ್ ಕಳುಹಿಸಬಹುದು six two eight one nine zero nine four seven nine. Offering ಸಂಪೂರ್ಣವಾಗಿ ಐಚ್ಛಿಕ. ಈಗ ನಾವು ದೇವರ ವಾಕ್ಯವನ್ನು ಧ್ಯಾನಿಸೋಣ. ರೋಮಾ ಗ್ರಂಥ ಎಂಟನೇ ಅಧ್ಯಾಯ ಇಪ್ಪತ್ತೆಂಟನೇ ವಚನ ಹೀಗೆ ಹೇಳುತ್ತದೆ: ದೇವರನ್ನು ಪ್ರೀತಿಸುವವರಿಗೆ, ಅವನ ಸಂಕಲ್ಪದ ಪ್ರಕಾರ ಕರೆಯಲ್ಪಟ್ಟವರಿಗೆ ಸಮಸ್ತವೂ ಅವರ ಮಂಗಳಕ್ಕಾಗಿ ಸಹಕರಿಸುತ್ತದೆ. ಈ ವಚನ ತುಂಬಾ ಗಾಢವಾಗಿದೆ. ದೇವರು ಕೆಲವು ವಿಷಯಗಳು ನಿಮ್ಮ ಮಂಗಳಕ್ಕಾಗಿ ಎಂದು ಹೇಳಿಲ್ಲ, ಸಮಸ್ತವೂ ಎಂದಿದ್ದಾನೆ. ಅಂದರೆ ನಿಮ್ಮ ಜೀವನದಲ್ಲಿ ನಡೆದ ಒಳ್ಳೆಯದ್ದೂ ಕೂಡ, ನಿಮ್ಮ ಜೀವನದಲ್ಲಿ ಬಂದ ನೋವು ಕೂಡ, ನಿಮ್ಮ ಜೀವನದಲ್ಲಿ ಬಂದ ವಿಳಂಬ ಕೂಡ, ನಿಮ್ಮನ್ನು ಕುಸಿದಂತೆ ಕಾಣಿಸಿದ ಪರಿಸ್ಥಿತಿಗಳು ಕೂಡ, ದೇವರು ಅವನ್ನೆಲ್ಲ ನಿಮ್ಮ ಮಂಗಳಕ್ಕಾಗಿ ಬದಲಾಯಿಸಬಲ್ಲನು. ಕೆಲವು ಬಾರಿ ನಾವು ದೇವರನ್ನು ಕೇಳುತ್ತೇವೆ ಅಲ್ಲವಾ? ಪ್ರಭುವೇ, ನಾನು ಏಕೆ ಇಷ್ಟು ನೋವು ಅನುಭವಿಸುತ್ತಿದ್ದೇನೆ? ಪ್ರಭುವೇ, ನನ್ನ ಜೀವನದಲ್ಲಿ ಏಕೆ ಇಷ್ಟು ಅಡ್ಡಿಗಳು? ಪ್ರಭುವೇ, ನಾನು ತಪ್ಪು ಮಾಡದಿದ್ದರೂ ಏಕೆ ನನಗೆ ಹೀಗೆ? ಪ್ರಭುವೇ, ನೀನು ನಿಜವಾಗಲೂ ನನ್ನನ್ನು ಪ್ರೀತಿಸುತ್ತೀಯಾ? ಪ್ರಿಯವರೇ, ಇಲ್ಲಿ ಒಂದು ಸತ್ಯ ಹೇಳಬೇಕು. ದೇವರು ನಿಮ್ಮನ್ನು ಪ್ರೀತಿಸುತ್ತಾನೆ. ಅದಕ್ಕಾಗಿಯೇ ನಿಮ್ಮ ಜೀವನವನ್ನು ನೀವು ಬಯಸುವಂತೆ ಅಲ್ಲ, ನಿಮ್ಮ ಭವಿಷ್ಯಕ್ಕೆ ಬೇಕಾದಂತೆ ತಯಾರಿಸುತ್ತಿದ್ದಾನೆ. ಇಗೋ ಒಂದು ಚಿಕ್ಕ ಕಥೆ ಕೇಳೋಣ. ಒಬ್ಬ ವ್ಯಕ್ತಿ ಯಾವಾಗಲೂ ದೇವರನ್ನು ಕೇಳುತ್ತಿದ್ದನು, ನನ್ನ ಜೀವನ ಏಕೆ ಹೀಗಿದೆ ಎಂದು. ಆ ದಿನ ಅವನಿಗೊಂದು ಚಿಕ್ಕ ಕೆಲಸ ಬಂತು. ಅವನ ಮನೆಯಲ್ಲಿದ್ದ ಹಳೆಯ ಫ್ಯಾನ್ ಕೆಲಸ ಮಾಡೋದನ್ನು ನಿಲ್ಲಿಸಿತು. ಒಬ್ಬ ಮೆಕ್ಯಾನಿಕ್ ಅನ್ನು ಕರೆಸಿಕೊಂಡ. ಮೆಕ್ಯಾನಿಕ್ ಬಂದ. ಮೊದಲು ಫ್ಯಾನನ್ನು ಸಂಪೂರ್ಣವಾಗಿ ತೆಗೆಸಿದ. ಎಲ್ಲಾ ಭಾಗಗಳನ್ನು ಬೇರ್ಪಡಿಸಿದ. ವೈರ್ಗಳು, ಮೋಟಾರ್, ಬ್ಲೇಡ್ಸ್ ಎಲ್ಲವನ್ನೂ ಬೇರೆ ಮಾಡಿಟ್ಟ. ಅದನ್ನು ನೋಡಿ ಆ ವ್ಯಕ್ತಿಗೆ ಭಯವಾಯಿತು. ಇದು ಇನ್ನೂ ಹಾಳಾಗಿ ಬಿಡುತ್ತೆ ಅಲ್ಲವಾ ಎಂದ. ಆದರೆ ಮೆಕ್ಯಾನಿಕ್ ನಗುತ್ತಾ ಹೇಳಿದ, ಇದು ಹಾಳು ಮಾಡೋದಲ್ಲ, ರಿಪೇರ್ ಮಾಡೋದು. ತೆಗೆಯಿದೆ ನೋಡದೆ ಒಳಗೆ ಸಮಸ್ಯೆ ಎಲ್ಲಿದೆ ಗೊತ್ತಾಗುವುದಿಲ್ಲ. ಕ್ಲೀನ್ ಮಾಡದೆ ಹೊಸದಾಗಿ ತಿರುಗುವುದಿಲ್ಲ.
ಪ್ರಿಯ ದೇವರ ಮಕ್ಕಳೇ, ಇದು ನಿಮ್ಮ ಜೀವನಕ್ಕೂ ಅನ್ವಯಿಸುತ್ತದೆ. ಕೆಲವು ಬಾರಿ ದೇವರು ನಿಮ್ಮ ಜೀವನದಲ್ಲಿ ಕೆಲವು ವಿಷಯಗಳನ್ನು ತೆಗೆದುಹಾಕುತ್ತಿದ್ದಾನೆ ಅನಿಸುತ್ತದೆ. ಕೆಲವು ಬಾರಿ ಎಲ್ಲವೂ ಹೋಗಿಬಿಟ್ಟಿತು ಅನಿಸುವ ಹಾಗೆ ಆಗುತ್ತದೆ. ಆದರೆ ದೇವರು ಹಾಳು ಮಾಡುತ್ತಿಲ್ಲ, ದೇವರು ರಿಪೇರ್ ಮಾಡುತ್ತಿದ್ದಾನೆ, ದೇವರು ಮರುಕಟ್ಟುತ್ತಿದ್ದಾನೆ. ಒಂದು ವಿಷಯ ನೆನಪಿಟ್ಟುಕೊಳ್ಳಿ, ದೇವರು ನಿಮ್ಮನ್ನು ರೀಬಿಲ್ಡ್ ಮಾಡುತ್ತಿದ್ದಾಗ ಮೊದಲು ನಿಮಗೆ ನಿಮ್ಮನ್ನೇ ಅರ್ಥವಾಗುವುದಿಲ್ಲ. ನಾನು ಹೀಗಿದ್ದೆ, ಈಗ ಏಕೆ ಹೀಗೆ ಬದಲಾಗುತ್ತಿದ್ದೇನೆ? ನನಗೆ ಇವು ಇಷ್ಟ, ಈಗ ಏಕೆ ಇವು ಇಷ್ಟವಾಗುತ್ತಿಲ್ಲ? ನಾನು ಹಿಂದೆಯೇ ಹೀಗೆ ಮಾಡಿಲ್ಲ, ಈಗ ಏಕೆ ಹೀಗೆ ಯೋಚಿಸುತ್ತಿದ್ದೇನೆ? ಇದು ಸಾಮಾನ್ಯ ಬದಲಾವಣೆಯಲ್ಲ, ಇದು ದೇವರ ಕೈಯಲ್ಲಿ ಮತ್ತೆ ರೂಪುಗೊಳ್ಳುವುದು. ಬೈಬಲ್ನಲ್ಲಿ ಒಂದು ದೊಡ್ಡ ಉದಾಹರಣೆಯಿದೆ, ಯೋಸೇಪು. ಯೋಸೇಪು ಚಿಕ್ಕವನಾಗಿದ್ದಾಗ ಒಂದು ಕನಸು ಕಂಡನು. ದೇವರು ಅವನಿಗೆ ದೊಡ್ಡ ಭವಿಷ್ಯವನ್ನು ತೋರಿಸಿದನು. ಆದರೆ ತಕ್ಷಣ ಏನಾಯಿತು? ಅವನು ತನ್ನದೇ ಸಹೋದರರ ಕೈಯಲ್ಲಿ ದ್ವೇಷಿಸಲ್ಪಟ್ಟನು, ದಾಸನಾಗಿ ಮಾರಾಟ ಮಾಡಲ್ಪಟ್ಟನು. ಸುಳ್ಳು ಆರೋಪ ಬಂತು, ಜೈಲಿಗೆ ಹಾಕಲಾಯಿತು. ಎಷ್ಟು ಹಂತಗಳು, ಎಷ್ಟು ಬಾಗಿಲುಗಳು ಮುಚ್ಚಿದಂತೆ, ಎಷ್ಟು ನೋವುಗಳು. ಆದರೆ ಕೊನೆಗೆ ಏನಾಯಿತು? ದೇವರು ಅವನನ್ನು ಒಂದು ರಾಜ್ಯದ ಅಧಿಕಾರಿಯಾಗಿ ಮಾಡಿದರು. ಅವನ ಮೂಲಕ ಅನೇಕ ಜನರನ್ನು ರಕ್ಷಿಸಿದರು. ಪ್ರಿಯವರೇ, ಯೋಸೇಪು ಜೀವನದಲ್ಲಿ ನಡೆದದ್ದು ನಷ್ಟ ಎಂದು ಕಂಡಿತು. ಆದರೆ ದೇವರ ದೃಷ್ಟಿಯಲ್ಲಿ ಅದು ತಯಾರಿ. ಆದ್ದರಿಂದ ರೋಮಾ ಏಟ್ ಟ್ವೆಂಟಿ ಏಟ್ ಹೇಳುತ್ತದೆ, ಸಮಸ್ತವೂ ಅವರ ಮಂಗಳಕ್ಕಾಗಿ. ಇಂದು ನೀವು ಒಂದು ವಿಷಯ ತಿಳಿಯಬೇಕು. ನಿಮ್ಮ ಜೀವನದಲ್ಲಿ ನಡೆದ ಎಲ್ಲವೂ ನಿಮ್ಮನ್ನು ನಿಲ್ಲಿಸಲಲ್ಲ, ನಿಮ್ಮನ್ನು ಮೇಲಕ್ಕೆ ತೆಗೆದುಕೊಳ್ಳಲು. ನೀವು ಅತ್ತ ಪ್ರತಿಯೊಂದು ರಾತ್ರಿ ದೇವರು ನಿಮ್ಮೊಳಗೆ ಬಲವನ್ನು ಹೆಚ್ಚಿಸಿದರು. ನೀವು ಒಂಟಿಯಾದಂತೆ ಅನಿಸಿದ ಪ್ರತಿಯೊಂದು ದಿನ ದೇವರು ನಿಮ್ಮನ್ನು ಒಳಗಿಂದ ನಿಲ್ಲಿಸಿದರು. ನಂಬಿಕೆ ಹೋದಂತಾದ ಸಮಯ ದೇವರು ನಿಮ್ಮ ನಂಬಿಕೆಯನ್ನು ಗಟ್ಟಿಗೊಳಿಸಿದರು. ಇಂದು ದೇವರು ನಿಮಗೆ ಹೇಳುವ ಮಾತಿದು, ನಿಮ್ಮ ಭೂತಕಾಲ ನಿಮ್ಮ ಭವಿಷ್ಯವನ್ನು ನಿರ್ಧರಿಸುವುದಿಲ್ಲ. ನೀವು ನನ್ನ ಕೈಯಲ್ಲಿದ್ದರೆ ನಿಮ್ಮ ಕಥೆ ಸುಂದರವಾಗುತ್ತದೆ. ಈಗ ನೀವು ಯಾವ ಸ್ಥಿತಿಯಲ್ಲಿದ್ದೀರಿ? ಕೆಲವರು ಹೀಗೆ ಹೇಳುತ್ತಾರೆ, ಪ್ರಭುವೇ, ನನ್ನ ಜೀವನ ಮತ್ತೆ ಸೆಟ್ ಆಗುತ್ತಾ ಎಂದು. ಇಂದು ದೇವರು ಹೇಳುತ್ತಾನೆ, ಹೌದು, ನಾನು ನಿಮ್ಮ ಜೀವನವನ್ನು ಹೊಸದಾಗಿ ಪ್ರಾರಂಭ ಮಾಡುತ್ತೇನೆ. ಕೆಲವರು ಹೀಗೆ ಹೇಳುತ್ತಾರೆ, ಪ್ರಭುವೇ, ನಾನು ನಷ್ಟಗೊಂಡಿದ್ದೇನೆ, ಮತ್ತೆ ಎದ್ದೇಳಬಹುದಾ ಎಂದು. ದೇವರು ಹೇಳುತ್ತಾನೆ, ನೀವು ಬಿದ್ದದ್ದು ನಿಮ್ಮ ಕೊನೆಯ ಪುಟವಲ್ಲ, ನಾನು ನಿಮ್ಮನ್ನು ಮೇಲಕ್ಕೆ ಎತ್ತುತ್ತೇನೆ. ಕೆಲವರು ಹೀಗೆ ಹೇಳುತ್ತಾರೆ, ಪ್ರಭುವೇ, ನನಗೆ ಅರ್ಥವಾಗುತ್ತಿಲ್ಲ ಏಕೆ ಹೀಗೆ ನಡೆಯುತ್ತಿದೆ ಎಂದು. ದೇವರು ಹೇಳುತ್ತಾನೆ, ಇದೀಗ ಅರ್ಥವಾಗದಿದ್ದರೂ ನಂತರ ಕ್ಲಿಯರ್ ಆಗಿ ಅರ್ಥವಾಗುತ್ತದೆ. ಇದು ನಿಮ್ಮ ಮಂಗಳಕ್ಕಾಗಿ. ಪ್ರಿಯ ದೇವರ ಮಕ್ಕಳೇ, ಇಂದು ಪಟಿಂದ ದೇವರ ಮೇಲೆ ಹೊಸ ನಂಬಿಕೆಯಿಂದ ನಡೆಯಿರಿ. ನಿಮ್ಮ ಜೀವನದಲ್ಲಿ ನಡೆದದ್ದನ್ನು ನೋಡಿ ದೇವರನ್ನು ಜಡ್ಜ್ ಮಾಡಬೇಡಿ. ನಿಮ್ಮ ದೇವರನ್ನು ನೋಡಿ ನಿಮ್ಮ ಜೀವನವನ್ನು ನೋಡುವುದನ್ನು ಕಲಿಯಿರಿ. ಇಂದು ನೀವು ಒಂದು ಮಾತು ಹೇಳಬೇಕು, ಪ್ರಭುವೇ, ನೀನು ನನ್ನನ್ನು ಬಿಟ್ಟಿಲ್ಲ, ನೀನು ನನ್ನನ್ನು ತಯಾರಿಸುತ್ತಿದ್ದೀಯ, ನೀನು ನನ್ನ ಜೀವನವನ್ನು ಮತ್ತೆ ಕಟ್ಟುತ್ತಿದ್ದೀಯ. ಪ್ರಾರ್ಥನೆ ಮಾಡುವ ಮೊದಲು ಒಂದು ಚಿಕ್ಕ ಮಾತು. ನಾವು ನಿಮ್ಮ ಕಮೆಂಟ್ಸ್ ಮತ್ತು ನಿಮ್ಮ ಪ್ರೇಯರ್ ರಿಕ್ವೆಸ್ಟ್ಸ್ ನೋಡುತ್ತಿದ್ದೇವೆ. ನಾವು ನಿಮ್ಮ ಪ್ರತಿಯೊಬ್ಬರಿಗಾಗಿ ಪ್ರಾರ್ಥಿಸುತ್ತಿದ್ದೇವೆ. ನಿಮಗೆ ಯಾವುದೇ ಪ್ರಾರ್ಥನೆ ಅಗತ್ಯವಿದ್ದರೆ ಕಮೆಂಟ್ಸ್ನಲ್ಲಿ ಬರೆಯಿರಿ. ಈಗ ನಾವು ಪ್ರಾರ್ಥಿಸೋಣ.
ಪ್ರಭುವಾದ ಯೇಸುವೆ, ಈ ಸಂದೇಶ ಕೇಳುತ್ತಿರುವ ಪ್ರತಿಯೊಬ್ಬರ ಜೀವನವನ್ನು ನಿನ್ನ ಕೈಗಳಲ್ಲಿ ಇಡುತ್ತೇವೆ. ಯಾರು ಗೊಂದಲದಲ್ಲಿದ್ದಾರೆ ಅವರಿಗೆ ದಾರಿ ತೋರಿಸು. ಯಾರು ಹೃದಯ ಮುರಿದಂತೆ ಅನಿಸುತ್ತಿದೆ ಅವರಿಗೆ ಗುಣಪಡಿಸು. ಯಾರು ಭವಿಷ್ಯ ಕಾಣದೆ ಭಯಪಡುತ್ತಿದ್ದಾರೆ ಅವರಿಗೆ ಧೈರ್ಯ ಕೊಡು. ಪ್ರಭುವೇ, ರೋಮಾ ಏಟ್ ಟ್ವೆಂಟಿ ಏಟ್ ಪ್ರಕಾರ ಅವರ ಜೀವನದಲ್ಲಿನ ಎಲ್ಲವನ್ನೂ ಮಂಗಳವಾಗಿ ಬದಲಾಯಿಸು. ಅವರ ಕುಟುಂಬದಲ್ಲಿ ಶಾಂತಿ ಕೊಡು. ಅವರ ಉದ್ಯೋಗದಲ್ಲಿ ದಾರಿ ತೆರೆ. ಅವರ ಆರೋಗ್ಯಕ್ಕೆ ಹೀಲಿಂಗ್ ಕೊಡು. ಅವರ ಆರ್ಥಿಕ ಪರಿಸ್ಥಿತಿಯನ್ನು ಬಲಪಡಿಸು. ಅವರ ಮನಸ್ಸಿನಲ್ಲಿ ಹೊಸ ಆಶೆಯನ್ನು ತುಂಬು. ಪ್ರಭುವೇ, ನೀನು ಹಾಳು ಮಾಡುತ್ತಿಲ್ಲ, ನೀನು ಕಟ್ಟುತ್ತಿದ್ದೀಯಾ ಎಂಬ ನಂಬಿಕೆಯನ್ನು ಅವರೊಳಗೆ ಗಟ್ಟಿಯಾಗಿಸು. ಯೇಸು ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆ, ಆಮೇನ್. ಪ್ರಿಯ ದೇವರ ಮಕ್ಕಳೇ, ಇಂದು ನೆನಪಿಟ್ಟುಕೊಳ್ಳಿ, ದೇವರು ನಿಮ್ಮನ್ನು ಬ್ರೇಕ್ ಮಾಡುತ್ತಿಲ್ಲ, ದೇವರು ನಿಮ್ಮನ್ನು ಬಿಲ್ಡ್ ಮಾಡುತ್ತಿದ್ದಾನೆ. ಈ ಸಂದೇಶ ನಿಮಗೆ ಆಶೀರ್ವಾದವಾಗಿ ಅನಿಸಿದರೆ ದಯವಿಟ್ಟು the word of Jesus ministry channel ಅನ್ನು ಸಬ್ಸ್ಕ್ರೈಬ್ ಮಾಡಿ. Praise the Lord.